ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅರ್ಪಿತಾ ಲೋಕೇಶ್, ನಿಮ್ಮ ಆಯುರ್ವೇದ ವೈದ್ಯೆ. ಇವತ್ತು ನಾನು ನಿಮ್ಮೆಲ್ರಿಗೂ ಒಂದು ಪ್ರಶ್ನೆ ಕೇಳ್ತೀನಿ. ನೀವು ಎದ್ದ ತಕ್ಷಣ ಇವತ್ತು ಏನು ಮಾಡಿದ್ರಿ? ನೀರು ಕುಡಿದ್ರಾ? ದೇವ್ರ ಫೋಟೋ ನೋಡಿದ್ರಾ? ಅಥವಾ ಫೋನ್? ಬಹುತೇಕ ಜನರ ಉತ್ತರ ಮೊಬೈಲ್ ಫೋನ್ ಆಗಿರುತ್ತೆ. ಇದರಿಂದ ಅನೇಕ ಮಾನಸಿಕ ಸಮಸ್ಯೆಗಳು ಶುರುವಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಉಪಯೋಗಿಸೋದು, ಮಲಗುವಾಗ ಫೋನ್ ಉಪಯೋಗಿಸ್ಕೊಳ್ಳೋದು, ಕೆಲಸದ ಮಧ್ಯೆ ಬ್ರೇಕ್ ಟೈಮಲ್ಲೂ ಫೋನ್ ಯೂಸ್ ಮಾಡೋದು, ಹೀಗೆ ಎಲ್ಲ ನಮ್ಮ ದಿನಚರಿಯ ಒಂದು ಪಾರ್ಟ್ ಆಗಿ ನಮ್ಮ ಫೋನ್ ಬಳಕೆ ಆಗಿಬಿಟ್ಟಿದೆ. ಇದರಿಂದ ಮಾನಸಿಕ ಸಮಸ್ಯೆಗಳಾದಂಥ overthinking, Anxiety, ನಿದ್ರೆ ಸರಿಯಾಗಿ ಬರದೇ ಇರೋದು, ಏನೂ ಮಾಡೋಕ್ಕೆ ಉತ್ಸಾಹ ಇಲ್ಲದೆ ಇರೋದು, ಈ ರೀತಿ ಸಮಸ್ಯೆಗಳು ಶುರುವಾಗ್ತಾ ಹೋಗ್ತಿದೆ. ಇದಕ್ಕೆ ಆಯುರ್ವೇದದ ಕಾರಣಗಳೇನು ಮತ್ತು ಇದನ್ನು ನಾವು ನಿಧಾನವಾಗಿ ಮತ್ತು ಪ್ರಾಯೋಗಿಕವಾಗಿ ಹೇಗೆ ತಡೆಗಟ್ಬೋದು ಅನ್ನೋದ್ರ ಕುರಿತಾಗಿ ನಾನಿವತ್ತು ಚರ್ಚಿಸ್ತೀನಿ. ಮೊದಲನೇದಾಗಿ, ಆಯುರ್ವೇದದಲ್ಲಿ ಮನಸ್ಸಿಗೆ ಸಂಬಂಧಪಟ್ಟ ಮೂರು ಗುಣಗಳಿದೆ: ಸತ್ವಗುಣ, ರಜೋಗುಣ ಮತ್ತು ತಮೋಗುಣ. ಸತ್ವಗುಣ ನಮ್ಮ ಸಮತೋಲನ, ಸ್ಪಷ್ಟತೆ, ಜ್ಞಾನಕ್ಕೆ ಮೂಲ ಆದರೆ, ರಜೋ ಮತ್ತು ತಮೋಗುಣ ನಮ್ಮ ಮಾನಸಿಕ ದೋಷಗಳು. ರಜೋಗುಣ ಅಸ್ಪಷ್ಟತೆ, ಅಶಾಂತಿ, ಕಿರಿಕಿರಿ, ಕೋಪ ಇದಕ್ಕೆ ಮೂಲ ಆದರೆ, ನಮ್ಮ ತಮೋಗುಣ ಜಡತ್ವ, ಆಲಸ್ಯ ಮತ್ತು ಅಜ್ಞಾನಕ್ಕೆ ಮೂಲ. ಈ ಫೋನ್ ಬಳಕೆಯಿಂದ ಅತಿಯಾದ ಮಾನಸಿಕ ಉದ್ರೇಕ ಅಂದರೆ ಎಕ್ಸೆಸಿವ್ ಮೆಂಟಲ್ ಓವರ್ ಸ್ಟಿಮ್ಯುಲೇಷನ್ ಆಗೋದ್ರಿಂದ ನಮ್ಮ ರಜೋ ಮತ್ತು ತಮೋಗುಣ ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಸತ್ವಗುಣ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ಸತ್ವಗುಣವನ್ನು ನಾವು ಹೇಗೆ ಹೆಚ್ಚಿಸ್ಕೋಬೇಕು ಅನ್ನೋದ್ರ ಕುರಿತಾಗಿ ಒಂದು 5 ಬ್ಯೂಟಿಫುಲ್ ಪಾಯಿಂಟ್ಸ್ ಮತ್ತು ಟಿಪ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ದಿನದಲ್ಲಿ 10 ನಿಮಿಷ ನೀವು ಯಾವುದೇ ಸಮಯದಲ್ಲಿ ಏನೂ ಮಾಡದೇ ಇರೋದನ್ನು ಅಭ್ಯಾಸ ಮಾಡ್ಕೋಬೇಕು. ಯಾವುದೇ ಚಟುವಟಿಕೆ ಇಲ್ಲದೆ, ಯಾವುದೇ ಸ್ಟಿಮ್ಯುಲೇಷನ್ ಇಲ್ಲದೆ ಒಂದು 10 ನಿಮಿಷ ಕಾಮಾಗಿರೋದ್ರಿಂದ ನಿಮ್ಮ ಫೋಕಸ್ ಇಂಪ್ರೂವ್ ಆಗುತ್ತೆ. ನಿಮ್ಮ ಒಳಗಿನ ಭಾವನೆಗಳನ್ನ ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ನೀವೇ ಒಂದು ಸ್ಪೇಸ್ ಕೊಟ್ಟ ಹಾಗೆ ಆಗುತ್ತೆ. ಮತ್ತು ಎರಡನೇದು ಪಾಸಿಟಿವ್ ಸೆಲ್ಫ್ ಟಾಕ್. ನಾವು ನಮ್ಮ ಕುರಿತಾಗಿ ತಮಾಷೆಗೆ ಆಗಲಿ, ಸರ್ಕ್ಯಾಸಮ್ಗೆ ಆಗಲಿ ಯಾವತ್ತೂ ಕೂಡ ನೆಗೆಟಿವ್ ಟಾಕ್ ಮಾಡಬಾರ್ದು. ಯಾಕೆಂದರೆ ನಮ್ಮ ಮೆದುಳಿಗೆ ಪಾಸಿಟಿವ್ ಮತ್ತು ನೆಗೆಟಿವ್ ಡಿಫ್ರೆನ್ಷಿಯೇಟ್ ಮಾಡಲ್ಲ, ತಮಾಷೆನ ಅಥವಾ ರಿಯಲ್ಲ ಅಂತ ಡಿಫ್ರೆನ್ಷಿಯೇಟ್ ಮಾಡಲ್ಲ. ಸೊ ನಾವು ಏನು ಹೇಳ್ತೀವೋ ನಮ್ಮ ಕುರಿತಾಗಿ ಅದನ್ನೇ ಅದು ನಂಬ್ತಾ ಹೋಗುತ್ತೆ. ಸೊ ಆದಷ್ಟು ನಿಮ್ಮ ಬಗ್ಗೆ ನೀವು ಪಾಸಿಟಿವ್ ಆಗಿ ಮಾತಾಡೋದು, ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಮೂರನೇದು, ಯಾವುದಾದ್ರೂ ಒಂದು ರೀತಿಯಾದಂತಹ ವ್ಯಾಯಾಮದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೋಬೇಕು. ಮೋಸ್ಟ್ ಈಸಿಯೆಸ್ಟ್ ಅಂದರೆ ನೀವು ವಾಕಿಂಗ್ ಮಾಡಬಹುದು, ಅಥವಾ ಜಾಗಿಂಗ್ ಇಷ್ಟ ಇರೋರು ಜಾಗಿಂಗು, ಡಾನ್ಸ್ ಇಷ್ಟ ಇದೆಯಾ ಡ್ಯಾನ್ಸ್. ಸೊ ಈ ರೀತಿ ನಮ್ಮ ದೇಹವನ್ನು ಯಾವುದಾದ್ರೂ ಒಂದು ಚಟುವಟಿಕೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕು. ಮತ್ತು ನಾಲ್ಕನೇದು ಗ್ರ್ಯಾಟಿಟ್ಯೂಡ್ ಜರ್ನಲಿಂಗ್. ನೀವು ದಿನದಲ್ಲಿ ಯಾವುದಾದ್ರೂ ಐದು ಒಂದು ವಿಷಯಗಳಿಗೆ ನೀವು ಕೃತಜ್ಞರಾಗಿದ್ದರೆ ಅದನ್ನು ನೀವು ನೆನೆಸ್ಕೊಳ್ಳಿ, ಅದನ್ನು ನೀವು ಬರ್ಕೊಳ್ಳೋದು ಕೂಡ ಇನ್ನೂ ಒಳ್ಳೆಯದು. ಇದರಿಂದ ನೀವು ಎಲ್ಲವನ್ನು ನೋಡೋ ರೀತಿ ಪಾಸಿಟಿವ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಅನೇಕ ಸಣ್ಣ ಸಣ್ಣ ವಿಷಯಗಳು, ಖುಷಿ ಕೊಡೋ ವಿಷಯಗಳು, ನೀವು ಕೃತಜ್ಞತೆಯಿಂದ ಇರುವಂತಹ ವಿಷಯಗಳನ್ನ ನೀವು ನೋಟಿಸ್ ಮಾಡಿದ್ರೆ ನಿಮ್ಮ ಪರ್ಸ್ಪೆಕ್ಟಿವ್ ಆಫ್ ಲೈಫ್ ಕೂಡ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಗ್ರ್ಯಾಟಿಟ್ಯೂಡ್ ಜರ್ನಲಿಂಗನ್ನು ನೀವು ಅಭ್ಯಾಸ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಮತ್ತು ಐದನೆಯದ್ದು ಮತ್ತು ಕೊನೆಯದ್ದು, ಯಾವುದಾದ್ರೂ ಒಂದು ಪುಸ್ತಕದ ಒಂದು ಪುಟ ಓದೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ಅಥವಾ ಯಾವುದಾದ್ರೂ ಒಂದು ಹೊಸದನ್ನು ಕಲಿಯುವಂಥ ಅಭ್ಯಾಸ ಮಾಡ್ಕೊಳ್ಳಿ. ಯಾವಾಗಲೂ ನೆಗೆಟಿವ್ ಸ್ಟಿಮ್ಯುಲೇಷನಿಂದಾನೇ ಅಭ್ಯಾಸ ಆಗಿರೋ ನಮ್ಮ ಮೆದುಳಿಗೆ ಆದಷ್ಟು ಯಾವುದಾದ್ರೂ ಒಂದು ಒಳ್ಳೆಯ ಚಟುವಟಿಕೆಗೆ ನಮ್ಮನ್ನು ನಾವು ತೊಡಗಿಸ್ಕೋಬೇಕು. ಸೊ ಪುಸ್ತಕದ ಒಂದು ಪುಟ ಓದೋದ್ರಿಂದ, ಒಂದು ಹೊಸ ಪದ ಕಲಿಯೋದ್ರಿಂದ, ಒಂದು ಹೊಸ ಆ್ಯಕ್ಟಿವಿಟಿ ಮಾಡೋದ್ರಿಂದ ನಿಮ್ಮ ನ್ಯೂರಾನಲ್ ಸಿಗ್ನಲ್ಸ್ ಮತ್ತು ನ್ಯೂರಾನ್ಸ್ ಕೂಡ ಡೆವಲಪ್ ಆಗುತ್ತೆ, ಹಾಗೆ ಇನ್ನಷ್ಟು ಕಾಮಾಗಿ ಇರ್ತೀರ. ಸೊ ಈ 5 ಅಂಶನ ನೀವು ದಿನ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ, ಅಳವಡಿಸ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ದೇಹದಲ್ಲಿ ಸತ್ವ ಇನ್ಕ್ರೀಸ್ ಆಗುತ್ತೆ. ಸತ್ವ ಹೆಚ್ಚಾದಷ್ಟು ನಿಮಗೆ ಈ ಫೋನ್ ಅಡಿಕ್ಷನ್, ಮಾನಸಿಕ ಒತ್ತಡಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ಹೊರತಾಗಿ ಕೆಲವು ಪ್ರಾಕ್ಟಿಕಲ್ ಪಾಯಿಂಟ್ಸ್ ಇದೆ ನಿಮ್ಮ ಫೋನ್ ಅಡಿಕ್ಷನನ್ನು ಕಮ್ಮಿ ಮಾಡೋಕ್ಕೆ. ಮೊದಲನೇದಾಗಿ, ನಾವು ಯೂಶ್ವಲಿ ಫೋನ್ ಅಡಿಕ್ಷನ್ ಅಂದರೆ ಆದಷ್ಟು ಸೋಷಿಯಲ್ ಮೀಡಿಯಾನೇ ಇರುತ್ತೆ, ಕಾರಣನೇ ಇಲ್ಲದೆ ಓಪನ್ ಮಾಡ್ತೀವಿ, ಎಷ್ಟೋ ಗಂಟೆಗಳ ಕಾಲ ಸ್ಕ್ರೋಲ್ ಮಾಡಿಕೊಂಡು ನಮ್ಮ ಸಮಯ ವ್ಯರ್ಥ ಮಾಡ್ತೀವಿ. ಸೊ ಆದಷ್ಟು ಈ ರೀತಿ ಆ್ಯಪ್ಸ್ಗಳಿಗೆ ನೀವು ಆ್ಯಪ್ ಲಾಕ್ ಅಳವಡಿಸ್ಕೊಳ್ಳಿ. ಇದೇ ಸಮಯಕ್ಕೆ ಅದು ಕ್ಲೋಸ್ ಆಗೋ ಹಾಗೆ ಮತ್ತು ಅದಕ್ಕೆ ಆ್ಯಕ್ಸಸ್ ಸಿಗದೇ ಇರೋ ಹಾಗೆ. ಹಾಗೆ ಫೋನ್ ತೆಗೆದ ತಕ್ಷಣ ನಮಗೆ ನಮ್ಮ ಸೋಷಿಯಲ್ ಮೀಡಿಯಾ ಕಾಣಿಸಿದ್ರೆ ನಮಗೊಂದು ಅರ್ಜ್ ಶುರು ಆಗಿಬಿಡುತ್ತೆ, ಓಪನ್ ಮಾಡೋಣ, ನೋಡೋಣ, ಸುಲಭವಾಗಿ ಇದ್ದರೆ. ಸೊ ಆದಷ್ಟು ನಿಮ್ಮ ಸೋಷಿಯಲ್ ಮೀಡಿಯಾ ಆ್ಯಪ್ನ ಕೊನೆಯ ಫೋಲ್ಡರ್ನಲ್ಲಿ ಅಥವಾ ಹಿಡನ್ ಫೋಲ್ಡರಲ್ಲಿ ಇಡೋದ್ರಿಂದ ನಿಮಗೆ ಆ ಆ್ಯಪನ್ನು ರೀಚ್ ಮಾಡೋಕ್ಕೆ ಎಫರ್ಟ್ ಇರುತ್ತೆ. ಹಾಗೆ ಅದು ಆದಷ್ಟು ನಿಮ್ಮ ಕಣ್ಣಿಗೆ ಕಾಣಿಸದೇ ಇದ್ದರೆ ನಿಮಗೆ ಒತ್ತೋ ಕೂಡ ಒಂದು ಹಂಬಲ, ಒಂದು ಅರ್ಜ್ ಏನಿರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ. ಇನ್ನು ಒಂದು ಏನಂದರೆ, ಜಸ್ಟ್ ಬಿಫೋರ್ ನೀವು ಯಾವುದಾದ್ರೂ ಒಂದು ಸೋಷಿಯಲ್ ಮೀಡಿಯಾ ಓಪನ್ ಮಾಡೋಕ್ಕೂ ಮುಂಚೆ ಒಂದು ಪಾಸ್ ಮಾಡಿ. ನಾನು ಏನಕ್ಕೆ ಇವಾಗ ಈ ಆ್ಯಪನ್ನ ಓಪನ್ ಮಾಡ್ತಿದ್ದೀನಿ, ಏನಾದರೂ ಬೆನಿಫಿಟ್ ಇದೆಯಾ ಅಥವಾ ನಾನು ಸುಮ್ಮನೆ ಕಾಲಹರಣ ಮಾಡ್ತಿದ್ದೀನಾ? ಈ ರೀತಿ ಒಂದು ಪಾಸಿಂದ ಸೆಲ್ಫ್ ರಿಫ್ಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ನಿಜವಾಗ್ಲೂ ಆ್ಯಪ್ ಓಪನ್ ಮಾಡಬೇಕಾ, ಏನಾದರೂ ಕಾರಣಗಳಿದೆಯಾ ಅಂತ. ಮತ್ತು ಇನ್ನೊಂದು ಮೋಸ್ಟ್ ಟೆಸ್ಟೆಡ್ ಎಕ್ಸ್ಪರಿಮೆಂಟ್ ಅಂದರೆ, ನೀವು ಆ್ಯಪ್ ಓಪನ್ ಮಾಡೋಕ್ಕಿಂತ ಮುಂಚೆ ಅದನ್ನು ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿ ಜೊತೆ ಅಸೋಸಿಯೇಟ್ ಮಾಡೋದು ತುಂಬಾ ಮುಖ್ಯ. ಫಾರ್ ಎಕ್ಸಾಂಪಲ್, ನಾನಿವಾಗ ಫೇಸ್ಬುಕ್ ಓಪನ್ ಮಾಡಬೇಕು ಅಂದರೆ ಒಂದು 10 ಸಿಟಪ್ಸ್ ಮಾಡ್ತೀನಿ ಅಥವಾ 100ರಿಂದ 1ವರೆಗೂ ಬ್ಯಾಕ್ವರ್ಡ್ ಕೌಂಟಿಂಗ್ ಮಾಡ್ತೀನಿ. ಈ ರೀತಿ ಒಂದು ಆ್ಯಕ್ಟಿವಿಟಿ ಜೊತೆ ನಿಮ್ಮ ಸ್ಕ್ರೋಲಿಂಗನ್ನು ನೀವು ಅಸೋಸಿಯೇಟ್ ಮಾಡಿದಾಗ ಏನಾಗುತ್ತೆ, ಅದಕ್ಕೆ ಒಂದು ಎಫರ್ಟ್ ಬೇಕಾಗುತ್ತೆ. ಇದಕ್ಕೆ 2 ಬೆನಿಫಿಟ್ಸ್ ಇದೆ. ಒಂದು, ನಿಮ್ಮ ಲೆವೆಲ್ ಆಫ್ ಅಡಿಕ್ಷನ್ ನಿಮಗೆ ಗೊತ್ತಾಗುತ್ತೆ. 100ರಿಂದ 1ರವರೆಗೂ ನೀವು ಆರಾಮಾಗಿ ಕೌಂಟ್ ಮಾಡ್ತೀರಾ ಅಥವಾ 50ರಷ್ಟು ಬರ್ತಿದ್ದಂಕಲೇ ನಿಮಗೆ ಇನ್ನೂ ಇರಿಟೇಟ್ ಆಗಿ ಓಪನ್ ಮಾಡಿಬಿಡ್ತೀರಾ?
ನಿಮ್ಮ ಫೋಕಸ್ ಎಷ್ಟು ಕಡಿಮೆ ಆಗಿದೆ, ನೀವು ಎಷ್ಟು ಅಡಿಕ್ಟ್ ಆಗಿದ್ದೀರಾ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಎರಡನೇದು, ಯಾವುದಾದ್ರೂ ಒಂದು ಎಫರ್ಟ್ ಬೇಕು ಅಂದಾಗ ಮೇ ಬಿ ನಿಮಗೆ ಓಕೆ ಆಮೇಲೆ ನೋಡೋಣ, ಆಮೇಲೆ ಓಪನ್ ಮಾಡೋಣ ಅಂತ ನೀವು ಪೋಸ್ಟ್ಪೋನ್ ಮಾಡಬಹುದು. ಹಾಗೆ ಎಷ್ಟೋ ನಿಮ್ಮ ಸೋಷಿಯಲ್ ಮೀಡಿಯಾ ಬಳಕೆ ಆಗಿರ್ಬೋದು, ಫೋನ್ ಅಡಿಕ್ಷನ್ ಎಷ್ಟೋ ಕಡಿಮೆ ಆಗುತ್ತೆ. ಸೊ ಈ ರೀತಿ ನಿಮ್ಮ ಫೋನ್ ಅಡಿಕ್ಷನ್ನ ನೀವು ಕಂಟ್ರೋಲ್ ಮಾಡೋದ್ರಿಂದ ಅದರಿಂದ ಉಂಟಾಗಿರುವಂತಹ ಮಾನಸಿಕ ಸಮಸ್ಯೆಗಳು ಕೂಡ ಆಟೋಮ್ಯಾಟಿಕ್ ಕಮ್ಮಿ ಆಗುತ್ತೆ, ನಿಮ್ಮ ಸತ್ವಗುಣ ಹೆಚ್ಚಾಗುತ್ತೆ, ರಜೋ ಮತ್ತು ತಮೋಗುಣ ಕಡಿಮೆ ಆಗುತ್ತೆ. ಸೊ ಇದನ್ನೆಲ್ಲ ನೀವು ಫಾಲೋ ಮಾಡ್ತೀರಾ, ಇದರಿಂದ ನಿಮಗೆ ಉಪಯೋಗ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.